brahmanyatheerthara ಆರಾಧನೆ ಆದ್ದರಿಂದ ಅವ್ರ ಬಗ್ಗೆ ಎರಡು ಮಾತು ಹೇಳ್ತೀನಿ, ಹಾಗೆ ಒಂದು ಶ್ಲೋಕನೂ ಹೇಳ್ತೀನಿ. ಅದು ಹೇಳ್ಕೊಂಡ್ರೆ ಆರೋಗ್ಯ ಸರಿ ಹೋಗುತ್ತೆ, ಮನೇಲಿ ಏನಾದರೂ ನೆಮ್ಮದಿ ಇಲ್ಲ ಅಂತಂದರೆ ನೆಮ್ಮದಿನೂ ಸಿಗತ್ತೆ. ಹಾಗಾಗಿ ನೀವು ಅದನ್ನು ಹೇಳ್ಕೊಳ್ಬಹುದು. ಈಗ ಅವರು ಯಾರೋ ಅಲ್ಲ, brahmanyatheertharu ಅಂತಂದರೆ ಸೂರ್ಯಾಂಶ ಸಂಭೂತರು, ವಿಭೂತಿ ಪುರುಷರು. ರಾಯರು ಹೇಗೋ ಇವರು ಹಾಗೆ ತುಂಬ ದೊಡ್ಡವರು. ಇನ್ನೇನು ಅಂತಂದರೆ, ನಾನು ಎಷ್ಟೋ ಸತಿ ಹೋಗಿದ್ದೀನಿ ನನ್ನ ತಮ್ಮನ ಆರೋಗ್ಯಕ್ಕೋಸ್ಕರ, ಆರೋಗ್ಯ ಸರಿ ಹೋಯಿತು. ನನ್ನ ತಂಗಿಗೆ ಮಕ್ಕಳಾಗಿರಲಿಲ್ಲ, ಸೇವೆ ಮಾಡಿದೆ, ನನ್ನ ತಂಗಿಗೂ ಮಗು ಆಯಿತು. ಯಾರು ಬೇಕಾದರೂ ಹೋಗಬಹುದು. ಅವರು ಇರೋದು ಎಲ್ಲಿ ಅಂತಂದರೆ ಚನ್ನಪಟ್ಟಣದಿಂದ ಎಂಟು ಕಿಲೋಮೀಟ್ರು ದೂರ ಹೋದರೆ abbur ಅಂತಿದೆ. ಅಲ್ಲಿ brahmanyatheertharu ಮಠ ಅಂದರೆ ಯಾರಾದರೂ ತೋರಿಸ್ತಾರೆ, ಅಲ್ಲಿ ಹೋಗಿ ಸೇವೆ ಮಾಡ್ಕೊಂಡು ಬರಬಹುದು. ಇಲ್ಲಾಂದರೆ ಫೋಟೋ ಹಾಕಿರ್ತೀನಲ್ಲ, ಅದನ್ನು ಫೋಟೋ ಇಟ್ಕೊಂಡು ಬೇಕಾದರೂ ನೀವು ಸೇವೆ ಮಾಡಬಹುದು ಮನೇಲೆ. ಈಗ ಶ್ಲೋಕ ಹೇಳ್ತೀನಿ ನಾನು. ಕಂಸಧ್ವಂಸಿ ಪದಾಂಬೋಜ ಸಂಸಕ್ತೋ ಹಂಸಪುಂಗವಃ ಬ್ರಹ್ಮಣ್ಯ ಗುರುರಾಜಾಖ್ಯೋ ವರ್ತತಾಂ ಮಮ ಮಾನಸೆ. ಇದನ್ನು ಹೇಳ್ಕೊಂಡು ಸೇವೆ ಮಾಡಬಹುದು. ಅವರ ಅನುಗ್ರಹ ಆಗತ್ತೆ ಖಂಡಿತ. ಯಾರು ಮಾಡಿದ್ರು ಅವ್ರಿಗಾಗತ್ತೆ ಅವ್ರ ಅನುಗ್ರಹ. ಮಾಡಿ, ನಿಮಗೂ ಎಲ್ಲ ಒಳ್ಳೆಯದಾಗತ್ತೆ. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್.